ನಮ್ಮಂತ ಹುಡುಗಿಯರ್ ಇದ್ರೇನೆ ನಿಮ್ಮಂತರಿಗೆ ಬೆಲೆ.
ಅವ್ವ,
ನಿಮ್ಮಂತ ಅಂಕಲ್ಗಳಿಗೆ ಬೆಲೆ.
ಅವು ನಗತಾಳ ನಗತಾಳ. ಓ ಹೆಣ್ಣು ಮಗು, ಹೆಣ್ಣು ಮಗು.
ಏ, ಓ, ಗಂಡು ಮಗು, ಗಂಡು ಮಗು.
ಅಂಕಲ್ Priya ಬಾ ಚಂದ ಮಾಡ್ತಾಳ ಸಿಂಹ. ತೋರ್ಸ, ಹೆಂಗ್ ಮಾಡ್ತಾ ತೋರ್ಸ.
ಗುರ್ರ್ ಮಾಡ.
ಓ, ನಿಮ್ ಕಡೆ ಸಿಂಹಗಳು ಗುಡ್ರ ಮಾಡ್ತಾವನು, ನಮ್ ಕಡೆ ಊರ್ ದಂಡ್ಯಾಗ ಹಂದಿಗಳು ಮಾಡ್ತಾವ, ಗುಡ್ರ ಮಾಡ್ತಾವ. ಹೆಣ್ಮಕ್ಳ ಪವರ್ ಇಷ್ಟೇ ಏನಾಯ್ತಿ ಏನ್ರಿ?
ಇಲ್ಲ, ಹೌದು.
ಅವಿ ಇದು ಫ್ಯಾಮಿಲಿ ಪ್ಯಾಕ್ ಅಂತಾರ ಇದಕ್ಕೆ. ಇದು ಲಾಕ್ಡೌನ್ ಒಳಗ್ ಬಂದದ, ತಪ್ಪು ತಿಳ್ಕೊಬೇಡ. ಅಂಕಲ್ ಬಿಡು, ಇನ್ನ ಮುದುಕರ ಗತಿ ಗೊತ್ತಿಲ್ಲ ನಿನಗೆ. ಹುಣಸಿ ಗಿಡ ಮುಪ್ಪಾದ್ರೆ ಹುಳಿ ಮುಪ್ಪಾಗಲ್ಲ ಅಂತ ಹಿರಿಯರು ಹೇಳ್ತಾರ, ನಾವ್ ಹೇಳೋದು ಬೇಡ. ನಿಮ್ಮ ಅವನು 30 ರೂಪಾಯಿ ಪೇರೆ ಲವ್ಲಿ ಲಿಪ್ಟಿಕ್ ಹಚ್ಕೊಳ್ಳು, ನಿಮಗ ಇಟ್ಟಿರ್ಬೇಕಾದ್ರ 270 ರೂಪಾಯಿಗೆ ಒಂದು ಕ್ವಾರ್ಟರ್ ನೀರ್ ಹಾಕ್ಲಾರ್ದೆ ಕುಡಿ ಮಕ್ಕಳು ನಾವು ನಮ್ಮದ್ ಇಟ್ಟಿರ್ಬಾರ್ದು. ಹೆಂಗ್ ಓದಿರ್ತಾವ?
ಚೂರ್ ಬಿಡ್ತೀನಾ ಮತ್ತೆ?
ಚೂರ್ತೆ?
ಹೌದು, ಉಗುರು ಬಿಟ್ಟೆ ನೋಡ್ನ.
ಹೌದನು? ಅದಕ್ಕೆ ಶಾನೆ ನೀವು ಹೊಡಿದ್ ಈಗ ನಿಮ್ಗೆ ಊದಿದ್ರೆ ಯಾರು ಹೊಕ್ಕಿರಿ ನೀವು? ಚೂರುದೊಂದ ಗೊತ್ತು ನಿನಗೆ. ಇಡೀ ಕಂಡಿಲ್ಲ ಸಿಂಪಿ ರಗತಿಲ್ಲ ಎಟ್ಟು ಹರಿಯಾಡ್ತಿ ಅವ್ವ, ಊದಿದ್ರೆ ಯಾರು ಹೊಕ್ಕಿ? ಚೂರ್ತಿ ಮೊದಲು ಚೀರು, ಆಮೇಲೆ ಚೂರ.
ಅದಕ್ಕೆ ನಾವು ಸಿಂಹ ಅಂತ ಹೇಳಿ.
ಅವಿ ಸಿಂಹ ಹೆಂಗ್ ಚೀರ್ತದ ಹೇಳ ನನಗೆ ಅದು. ಗರ್ಜನೆ. ಸಂಗೀತ ಲೋಕದಲ್ಲಿ ಸಾಕಷ್ಟು ಹೆಸರನ್ನು ಮಾಡಿರುವ ಹೆಮ್ಮೆಯ ಗಾಯಕಿ beauty queen Priya ಅವ್ರನ್ನ ವೇದಿಕೆ ಬರಮಾಡಿಕೊಳ್ಳೋಣ. ಬರ್ಲಿ ಒಂದು ಜೋರಾದ ಚಪ್ಪಾಳೆ. ಅಬ್ಬಾ, ಅಬ್ಬಾ. beauty queen Priya ಅವರಿಗೆ ಪ್ರೀತಿಯ ಸ್ವಾಗತ, ಸುಸ್ವಾಗತ ನಗೈತಾ. ಈಗ ನೇರವಾಗಿ ಹಾ, ಯಾವತ್ತು ನಮ್ಮ ಹುಡುಗರ ಪರವಾಗಿ ಇವತ್ತು ಒಟ್ಟ ಎದಿ ಹೊಡ್ಕೋಬೇಡ್ರಿ. ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ, ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ. ಹಂಗ ನಮ್ಮ ಹುಡುಗರು ಇದ್ರನ ಹುಡುಗಿಯರಿಗೆ ಬೆಲೆ. ಬರ್ಲಿ ಜೋರಾದ ಚಪ್ಪಾಳೆ.
ಏನಿಲ್ಲ, ಎಲ್ಲ ಸುಳ್ಳು. ನಮ್ಮಂತ ಹುಡುಗಿಯರ್ ಇದ್ರೇನೆ ನಿಮ್ಮಂತರಿಗೆ ಬೆಲೆ.
ಅವ್ವ,
ನಿಮ್ಮಂತ ಅಂಕಲ್ಗಳಿಗೆ ಬೆಲೆ.
ಅವು ನಗತಾಳ ನಗತಾಳ. ಓ ಹೆಣ್ಣು ಮಗು, ಹೆಣ್ಣು ಮಗು.
ಏ, ಓ, ಗಂಡು ಮಗು, ಗಂಡು ಮಗು.
ಅಂಕಲ್.
ಹೌದು.
ಅವಿ ಇದು ಫ್ಯಾಮಿಲಿ ಪ್ಯಾಕ್ ಅಂತಾರ ಇದಕ್ಕೆ. ಇದು ಲಾಕ್ಡೌನ್ ಒಳಗ್ ಬಂದದ, ತಪ್ಪು ತಿಳ್ಕೊಬೇಡ. ಅಂಕಲ್ ಬಿಡು, ಇನ್ನ ಮುದುಕರ ಗತಿ ಗೊತ್ತಿಲ್ಲ ನಿನಗೆ. ಹುಣಸಿ ಗಿಡ ಮುಪ್ಪಾದ್ರೆ ಹುಳಿ ಮುಪ್ಪಾಗಲ್ಲ ಅಂತ ಹಿರಿಯರು ಹೇಳ್ತಾರ, ನಾವ್ ಹೇಳೋದು ಬೇಡ. ನಿಮ್ಮ ಅವನು 30 ರೂಪಾಯಿ ಪೇರೆ ಲವ್ಲಿ ಲಿಪ್ಟಿಕ್ ಹಚ್ಕೊಳ್ಳು, ನಿಮಗ ಇಟ್ಟಿರ್ಬೇಕಾದ್ರ 270 ರೂಪಾಯಿಗೆ ಒಂದು ಕ್ವಾರ್ಟರ್ ನೀರ್ ಹಾಕ್ಲಾರ್ದೆ ಕುಡಿ ಮಕ್ಕಳು ನಾವು ನಮ್ಮದ್ ಇಟ್ಟಿರ್ಬಾರ್ದು.
ಏ, 20-30 ರೂಪಾಯಿ ನಾವೆಲ್ಲ ಹಚ್ಚಲ್ಲ, ಬ್ರ್ಯಾಂಡ್ ಬ್ರ್ಯಾಂಡ್ ಮೇಂಟೈನ್.
ಬ್ರ್ಯಾಂಡ್ ಅಂದ್ರೆ ಎಷ್ಟ್ರದು?
ನಾವು 1000 ಕೊಡ್ತೇವೆ.
ನೋಡ್ರಿ, ನಾವು ನೀವು ಕೂಡ ತುಟಿ ಎಟ್ಟು ಬರ್ಗೆಟ್ಟ ಅನ್ನೋದು ಇಟ್ರ ಬಗ್ಗೆ ಗೊತ್ತಾಗ್ತದೆ.
ನಿಮ್ಮ ಹೊಟ್ಟಾಗಿನ ಕಳೆ ಎಟ್ಟ ಕೆಟ್ಟಾವ್ ನೋಡು. ಮತ್ತೆ 250 ರೂಪಾಯಿ ಕೊಟ್ಟು ನೀವು ಕುಡಿತಿರಲ್ಲ, ನೀವೆಟ್ಟ ಬರ್ಗೆಟ್ಟ.
ಅವಿ ಸರ್ವ ರೋಗಕ್ಕೂ ಸರ್ವ ರೋಗಕ್ಕೂ ಲಾಕ್ಡೌನ್ ಒಳಗೆ ಸರ್ಕಾರ ನಡೆಸಿದ ಮಕ್ಕಳು ನಾವು. ನಾವಿಲ್ಲ ಸರ್ಕಾರ ಎಲ್ಲಿ ನಡೀತಿತ್ತು?
ಯಾರು ಹೇಳಿದ್ರಿ ಅದು? ನೀವೇ ಅನ್ಕೊಂಡಿದ್ದು.
ಓ ನಗತಾಳ. ಗಂಡ ಮಕ್ಕಳೇ ಸ್ಟ್ರಾಂಗ್ ನಾವು.
ಇಲ್ಲ, ಹೆಣ್ಮಕ್ಳೇ ಸ್ಟ್ರಾಂಗ್.
ನಮ್ಮ ಹುಡುಗರು
ಎಲ್ಲದ್ರಿ ಒಂದ್ಸರಿ ಜೋರಾಗಿ ಚಪ್ಪಾಳೆ ಹೊಡೀರಿ.
ಹಾ ಬಿಡ್ರಿವ, ನಾಳೆ ರೊಟ್ಟಿ ಅದು ಬಡಿದಿರ್ತದ, ಎಲ್ಲಿ ಪೆಟ್ಟು ಮಾಡ್ಕೋತೀರಿ ಆಕಿನ ಮಾತು ಕೇಳಿ.
ಇನ್ನೊಂದ್ಸರಿ ಹೊಡೀರಿ ನೋಡೋಣ, ಜೋರಂಗಿ ಹೊಡೀರಿ. ನನ್ ಮರ್ಯಾದೆ ಉಳಿಸಿರಿ ಬೇ, ಒಂದಿಟ್ ಜೋರಂಗಿ ಹೊಡೀರಿ.
ಆ ಮರ್ಯಾದೆ ಉಳಿಸ್ರಿ ಅವ್ವ, ಹೊಡ್ರಿ.
ಹೊಡೀರಿ, ಜೋರಂಗಿ ಹೊಡೀರಿ.
ಗ್ಯಾಸ ಒಲಿ ರಿಪೇರಿ ಮಾಡೋರು ಬಂದಾರಿ. ಗ್ಯಾಸ್ ಎಲ್ಲರಿ ಸೋರ್ತಿತ್ತಂದ್ರ, ಲೀಕ್ ಆಯ್ತಿತ್ತಂದ್ರ ಹೆಣ್ಮಕ್ಳು ನಿಮಗ್ ಧೈರ್ಯ ಕೊಡ್ತಾರ ಇವತ್ತವ್ರು.
ಹೌದು, ಹೆಣ್ಮಕ್ಳು ನನ್ ಸಪೋರ್ಟ್ ಅಂತೀರಿಲ್ಲ ಎಲ್ಲಾರು.
ಹೌದು, ಸರ್ಕಾರ ನಿಮ್ ಪರವಾಗಿ 2-2 ಸಾವಿರ ರೂಪಾಯಿ ಕೊಡಾಕತ್ತಾರ. ಬಸ್ ಫ್ರೀ ಮಾಡಿ ಬಿಟ್ಟಾರ. ಬಸ್ ಫ್ರೀ ಮಾಡ್ಯಾರ ತಳಿವಾ, ಬಸ್ ತುಂಬಾ ಒಟ್ರು ನೀವೇ ಹತ್ತಬಹುದು, ಹುಷಾರಿರಿ.
ಯಾಕ?
ನೀವು ಹೆಂಗ್ ಬಸ್ ಕೆಡಬೇಕಂತ ನಮ್ಮ ಡ್ರೈವರ್ಗಳಿಗೆ ಗೊತ್ತೈತಿ. ಗಂಡ ಮಕ್ಕಳ ದೇವ್ ನಾವಲ್ಲಿ. ಬರ್ಲಿ ಜೋರಾದ ಚಪ್ಪಾಳೆ. ಗಂಡ ಮಕ್ಕಳೇ ಸ್ಟ್ರಾಂಗ್ ಗುರು.
ಏ ಇಲ್ಲ ಇಲ್ಲ, ಹೆಣ್ಮಕ್ಳೇ ಸ್ಟ್ರಾಂಗ್.
ಸರ್ಕಾರ ದೊಡ್ಡ ಅನ್ಯಾಯ ಮಾಡೈತಿ ನಮಗ್.
ಏನನ್ನ?
ಗರ್ಭಿಣಿದ್ದಂತ ಹೆಣ್ಮಕ್ಳು 6,000 ರೂಪಾಯಿ ಕೊಡಾಕತ್ತಾರ.
ಹೌದು.
ಅದಕ್ಕೆ ಕಾರಣೀಕರ್ತರು ಗಂಡ ಮಕ್ಳಿಗೆ 3,000 ಬೇಡ. ಅವಿ ಹೆಣ್ಮಕ್ಳು ಎದ್ರಾಗ್ರಿ ಹೆಚ್ಚದ್ರಿ.
ನಿನ್ನ ಹಡೆದ ತಾಯಿನೂ ಒಂದು ಹೆಣ್ಣ, ಅದಕ್ಕೆ ತಾಯಿ ಹೆಚ್ಚು.
ಓ, ತಾಯಿ ಹಿಡ್ದಾಳ, ತಾಯಿ ಹೆಚ್ಚ. ಸಾಹಿತ್ಯ ಚಂದ ಐತಿ, ತಿಳ್ಕೊಂಡು ಮಾತಾಡವಿ.
ಯಾಕ?
ಅವು ಹಡ್ದಾಳ ಯಾರಿಲ್ಲ ಅಂದಾರ ಕರೆ, ನಮ್ಮ ಅಪ್ಪ ಇಲ್ಲಾರ್ದೆ ನಮ್ಮ ಅವ್ವ ಹಡ್ದಾಳ. ಅದಿರಿಲ್ಲ ಅನ್ಗೋಳ. ಬರ್ಲಿ ಜೋರಾದ ಚಪ್ಪಾಳೆ. ಗಂಡ ಮಕ್ಕಳೇ ಸ್ಟ್ರಾಂಗ್ ಗುರು.
ಸಮಾಧಾನ. ಭೂಮಿ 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 ತಾಯಿ ಅಂತಾರೆ ಎಲ್ಲರೂ, ತಂದೆ ನಂಗಿಲ್ಲ.
ಹೌದಾ?
ಭೂಮಿ ಒಂದು ಹೆಣ್ಣು, ಅದಕ್ಕೆ ಭೂಮಿ ತಾಯಿ ಹೆಚ್ಚು.
ಭೂಮಿ ಭೂಮಿ ಹೆಚ್ಚ ಅವೇ. ಈ ಭೂಮಿಗೆ ಒಂದು ಕಳಿ ಬರ್ಬೇಕಂದ್ರ, ಭೂಮಿ ಸೌಂದರ್ಯವಾಗಿ ಹಚ್ಚ ಹಸಿರಾಗಿರ್ಬೇಕಂದ್ರ, ನಮ್ಮ ಅಪ್ಪ ವರುಣ ಅನ್ನೋ ತಮ್ಮ ಮಳೆರಾಯ ಭೂಮಿಗೆ ಬರ್ಲಿಲ್ಲ ಅಂದ್ರೆ ನಿಮ್ಮ ಮೌನಾಟಿ ಏನೂ ನಡೆಯಂಗಿಲ್ಲ. ಸಾಹಿತ್ಯ ತಿಳ್ಕೊಂಡು ಮಾತಾಡ ಮೊದಲ.
ಹಂಗೆಲ್ಲ ಅನ್ಬೇಡ.
ಯಾಕೆ?
ನಾವು ಹೆಣ್ಮಕ್ಳು ಸಿಮ್ ಇದ್ದಂಗ.
ಸಿಮ್ಮು?
ಹೌದು.
ಡಬಲ್ ಸಿಮ್ಮ, ಸಿಂಗಲ್ ಸಿಮ್, ಜಿಯೋ ಡೊಕೊಮೊ ಇದ್ದಂಗ ಆತೈತಿ ಇದು ಪಕ್ಕ. ಇದು ಡೊಕೊಮೊ ಸಿಮ್ ಅಪ್ಪಿ, ಸಿಮ್ ಹೆಂಗ್ ಓದಿರ್ತಾವ?
ಚೂರ್ ಬಿಡ್ತೀನಾ ಮತ್ತೆ?
ಚೂರ್ತೆ?
ಹೌದು, ಉಗುರು ಬಿಟ್ಟ ನೋಡ್ನ.
ಹೌದನು? ಅದಕ್ಕೆ ಶಾನೆ ನೀವು ಹೊಡಿದ್ ಈಗ ನಿಮ್ಗೆ ಊದಿದ್ರೆ ಯಾರು ಹೊಕ್ಕಿರಿ ನೀವು? ಚೂರುದು ಒಂದ ಗೊತ್ತು ನಿನಗೆ. ಇಡೀ ಕಂಡಿಲ್ಲ ಸಿಂಪ್ ರಗತಿಲ್ಲ ಎಟ್ಟ ಹಾರಾಡ್ತಿ ಅವ್ವ. ಊದಿದ್ರೆ ಯಾರು ಹೊಕ್ಕಿ? ಚೂರ್ತಿ ಮೊದಲು ಚೀರು, ಆಮೇಲೆ ಚೂರ.
ಅದಕ್ಕೆ ನಾವು ಸಿಂಹ ಅಂತ ಹೇಳಿ.
ಅವಿ ಸಿಮ್ ಹೆಂಗ್ ಚೀರ್ತದ ಹೇಳ ನನಗ ಅದು. ಗರ್ಜನೆ.
ನಮ್ಮ ಹೆಣ್ಮಕ್ಳು ಹೇಳ್ತಾರೆ. ಸಿಂಹ ಹೆಂಗ ಗರ್ಜನೆ ಮಾಡತ್ತೆ ಹೇಳ್ರಿ.
ಏ ಜಿಮ್ ಅಲ್ಲದು ಬಾಯ್ಲಿ, ಜಿಮ್ ನಾವು ಮಾಡ್ತೇವಿ. ಈಗ ಮೊದಲಿಗೆ ಸಿಂಹ.
ಸಿಂಹ.
ಹಾ.
ಹಾ, ಸಿಂಹ ಮಾಡ್ತೀರಿಲ್ಲ?
ನೀ ಮಾಡಿ ತೋರ್ಸ, ಅವ್ರು ಮಾಡ್ತಾರ ಆಮೇಲೆ. ಹಾ, ಸಿಂಹ ಹೆಂಗ್ ಮಾಡ್ತದ ಹೇಳತ್ತೆ. ಓ ತಾಳ ಆ, ಆ, ಆ.
ಏ, ಹೆಂಗ್ ಮಾಡ್ತಾ ಇದ್ರಿ? ಒಂದ್ಸರಿ ಹೇಳ್ರಿ, ಹೆಣ್ಮಕ್ಳು ಪವರ್ ತೋರಿಸ್ಕೊಡ್ರಿ ಅವ್ರಿಗೆ.
ಇವ ನಿನ್ನ ಪವರ್ ತೋರ್ಸ. ಮೊದಲು ಸಿಂಹ ಹೆಂಗ್ ಮಾಡ್ತದ ನೀ ಹೇಳ್ಕೊಡು, ಆಮೇಲೆ ಅವ್ರು ಪ್ರಾಕ್ಟೀಸ್ ಮಾಡ್ತಾರ. ಹಾ, ಪಟ್ಟೆ. ಏ Priya ಬಾ ಚಂದ ಮಾಡ್ತಾಳ ಸಿಂಹ.
ತೋರ್ಸ್, ಹೆಂಗ್ ಮಾಡ್ತಾ ತೋರ್ಸ್.
ಗುರ್ರ್ ಮಾಡು.
ಓ, ನಿಮ್ ಕಡೆ ಸಿಂಹಗಳು ಗುಡ್ರ್ ಮಾಡ್ತಾವನು, ನಮ್ ಕಡೆ ಊರ್ ದಂಡ್ಯಾಗ ಹಂದಿಗಳು ಮಾಡ್ತಾವ, ಗುಡ್ರ್ ಮಾಡ್ತಾವ. ಹೆಣ್ಮಕ್ಳ ಪವರ್ ಇಷ್ಟೇ ಏನಾಯ್ತಿ ಏನ್ರಿ?
ಇಲ್ಲ, ಕಾರ್ಯಕ್ರಮ ಮುಗುದಿಂದ ಕಮಿಟಿಯವ್ರು ರೊಕ್ಕ ಕೊಡ್ತಾರ ನೋಡು, ರೊಕ್ಕ ಹೆಣಸ್ತಿರಲ್ಲ, ಲಕ್ಷ್ಮಿ ಅಂತಾರ ಎಲ್ಲಾರು, ಯಾರು ನಾರಾಯಣ ಅನ್ನಂಗಿಲ್ಲ.
ಓ, ಎರಡು ಸಾಹಿತ್ಯ ಓದಿ ಬಂದಾಳು ಪೈಕಿ ನಾಲ್ಕೈತಿ ಕಲ್ತು ನಾನು ಮುಂದ. ಲಕ್ಷ್ಮಿ ಕಾರ್ಯಕ್ರಮ ಮುಗ್ಯಾನ ರೊಕ್ಕ ಕೊಡ್ತಾರ, ಅದಕ್ಕೆ ಲಕ್ಷ್ಮಿ ಅಂತಾರ, ಲಕ್ಷ್ಮಿನೇ ದೊಡ್ಡದು.
ಹೌದು.
ಅವಿ ಅದ್ರೊಳಗ ನಮ್ಮ ಅಪ್ಪ ಗಾಂಧೀಜಿ ಕುರ್ತಾನ ಮರ್ತೀನಿ. ಗಾಂಧೀಜಿ ಇಲ್ಲಂದ್ರ ನೋಟಿಗೆ ವ್ಯಾಲ್ಯೂ ಐತೇನ್ರಿ? ಗಂಡ ಮಕ್ಕಳೇ ಬರ್ರಿ ಬತ್ತ.
Wrong wrong.
ಅಲ್ಲಿ ವನ. ಇನ್ನೊಂದು ಮಾತು, ಒಂದು ಕಿವಿ ಮಾತು ಹೇಳ್ತೀನಿ ನಮ್ಮ ಅಣ್ಣ ತಮ್ಮಂದ್ರಿಗೆ. ಇತ್ತಿತ್ತೊಳಗ ಮದ್ವಿ ವಯಸ್ಸಿಗೆ ಬಂದಂತ ಹುಡುಗಿಯರ್ ಎಂತ ಹುಡುಗರು ಮದ್ವಿ ಮಾಡ್ಕೊಳಕ್ ಆಯ್ಕೆ ಮಾಡ್ಕೊಳತ್ತಾರಂದ್ರ ಗೌರ್ಮೆಂಟ್ ನೌಕರಿ ಇರ್ಬೇಕು, ಅಗರ್ ಶ್ರೀಮಂತ ಇರ್ಬೇಕು, 25 ಎಕರೆ ಹೊಲ ಇರ್ಬೇಕು, ಮಾರುತಿ ಕಾರ್ ಇರ್ಬೇಕು, ಬಿಲ್ಡಿಂಗ್ ಮ್ಯಾಗ ಬಿಲ್ಡಿಂಗ್ ಇರ್ಬೇಕು, ಗಂಡನ ಮನಿ ಹೊರಸಲ ದಾಟಿದ್ರೆ ಎದುರಿಗೆ ಅತ್ತೆ ಮಾವನ ಫೋಟೋ ಗುಂಟಕ್ ಬಡದ ಹಾರ ಹಾಕಿದ್ರೆ ಮಾತ್ರ ಅಂತ ಹುಡುಗರು ಸೆಲೆಕ್ಟ್ ಮಾಡ್ಕೊಳತ್ತಾರ.
ಕೇಳ್ಬಿಡು.
ಅದಕ್ಕಾಗಿ ಹೇಳೋದಿಷ್ಟ, ತಂದೆ ತಾಯಿ ಹೇಳುವಂತ ಹುಡುಗಿನ ಮದುವೆ ಮಾಡ್ಕೊರಿ, ನಿಮ್ ಜೀವನ ಚಂದ ಇರ್ತೈತಿ. ಯಾಕಂದ್ರ ಅವ್ರಿಗೆ ಒಬ್ಬ ಮಗ ಕಳ್ಕೊಂಡ್ರೆ ಇನ್ನೊಬ್ಬ ಮಗ ಸಿಗುದಿಲ್ಲ. ಹಂಗ ಇವ್ ನಾವು ನಿಂತ 10 ಹುಡುಗಿಯರು ಹೋದ್ರೆ ಏನಾಯ್ತ, 11ನೇ ಹುಡುಗಿ ತರೋ ಶಕ್ತಿ ದೇವ್ರ ನಮಗ್ ಕೊಡ್ತಾನೆ. ಬರ್ಲಿ ಜೋರಾದ ಚಪ್ಪಾಳೆ.
ಅದಕ್ಕೆ ಹೇಳೋದು ನೀವು ಬಾಳ ಬರ್ಗೆಟ್ರಿ ಅಂತ ಹೇಳೋದು.
ಅವಿ ಇದಕ್ಕೆ ಬರ್ಗೆಟ್ರ ಅನ್ನಂಗಿಲ್ಲ, ರಾತ್ರಿ 12 ಆಯ್ತಂದ್ರ ಹದಿಗೆಟ್ರ ಅಂತಾರ ನಮಗ. ನಾವು ಆಡಿಸ್ದಂಗ ನಾವು ಆಡ್ಲೇಬೇಕು. ಹಾ ಬನ್ನಿ, ನಾವು ಸಾವಿರಾರು ಭಾಷೆಯ ಪಿಕ್ಚರ್ಗಳು ನೋಡಬಹುದು, ತಂದಿ ಅಂತ ಹೀರೋ ಎಲ್ಲಿ ಸಿಗುದಿಲ್ಲ. ಸಾವಿರಾರು ಭಾಷೆಯ ಪಿಕ್ಚರ್ಗಳು ನೋಡಿದ್ರು ಕೂಡ ತಂದಿ ಅಂತ ಹೀರೋ ಎಲ್ಲಿ ಸಿಗುದಿಲ್ಲ. ಸಾವಿರಾರು ದೇವಸ್ಥಾನ ಹುಡುಕಾಡಿದ್ರು ಕೂಡ ತಾಯಿ ಅಂತ ದೇವರು ಎಲ್ಲಿ ಸಿಗುದಿಲ್ಲ. ತಂದೆ ತಾಯಿನ ಪ್ರೀತಿಸ್ರಿ, ಪ್ರೋತ್ಸಾಹಿಸ್ರಿ ಅಂತ ಹೇಳ್ತಾ, ಕೂಗುಡಿ ಹುಡುಗರಿಗೆ ಒಂದೊಂದು ಮಾತು ಹೇಳ್ತಿರ್ತೀನಿ. ನಮ್ಮ ಹುಡುಗರು ಲಕ್ ಚಲೋ ಇದ್ದಾಗ ಕಿಕ್ಕ ಹೊಡಿ ತನ್ನನ ಯಾಡ ಬೀರ್ ಕುಡಿರಿ ಕರೆ. ಹುಡುಗರು ಲಕ್ಕ ಚಲೋ ಇದ್ದಾಗ ಕಿಕ್ಕ ಹೊಡಿ ತನ್ನನ ಯಾಡ ಬೀರ್ ಕುಡಿರಿ ಕರೆ. ಕಣ್ಣೀಲೆ ಲುಕ್ಕು ಕೊಟ್ಟ ಹುಡುಗರ ದಿಕ್ಕ ತಪ್ಸು ಹುಡುಗಿಯರನ್ನ ಒಟ್ಟ ನಂಬಕ್ ಹೋಗ್ಬೇಡ. ಯಾಕೆ ಹಿಂಗ ಹೇಳ್ತೀನಿ ಅಂದ್ರೆ ನನಗಾದ ಅನುಭವ. ವಯಸ್ಸದೊಳಗೆ ಎಲ್ಲಾರು ತಪ್ಪು ಮಾಡ್ತಾರಂತ ನಾನು ಒಂದು ತಪ್ಪು ಮಾಡಿದ್ದೆ. ಏನು ತಪ್ಪು ಅಂತ ನೀವು ಕೇಳಬಹುದು, ನೀವು ಕೇಳಿಲ್ಲ ಅಂದ್ರೂ ಹೇಳ್ತೀನಿ ನಾನು. ಹ್ಞೂನ್ರಿ, ನನ್ನ ಮರ್ಯಾದೆ ಕಳ್ಕೊಳಕ್ ನನಗೆ ಬಹಳ ಇಷ್ಟ ರೀ. ಏನು ತಪ್ಪು ಮಾಡಿದ್ದೆ ಅಂದ್ರ ಲವ್ ಮಾಡಿ ಮಾಡಿದ್ದೆ ನಾನೊಂದು ತಪ್ಪ. ಕಾಲೇಜ್ ಹೋಗ್ತೀನಿ ಅಂತ ಮನ್ಯಾಗ ಹೇಳಿ ಬಂದೆ ನೆಪ. ಹುಡುಗಿ ಕರ್ಕೊಂಡು ಹೋಟೆಲ್ ಕೊಯ್ದ ಕುಡಿಸಿದ್ದೆ ತಮ್ಮ ಸಪ್ಪ. ನನ್ನ ಬಕರ ಮಾಡಿ ಇನ್ನೊಬ್ಬನು ಕೂಡ ಓಡಿ ಹೋದಳ್ರಿ ಗಪ್ಚಿಪ್ಪ, ಓಡಿ ಹೋದಳ್ರಿ ಗಪ್ಚಿಪ್ಪ. ಓಡಿ ಹೋಗ್ಯಾಳಂದ್ರ ಕೂಗ್ ಹೊಡಿತೀರಿ ಅಂದ್ರ ನಿಮ್ಮಂತ ಗಂಡಸು ಮಕ್ಕಳು ಎಲ್ಲಿ ನೋಡ್ಲಿಲ್ರಿ ನಾನು. ನಾ ಮಾತಾಡೋದು ಹಿಂಗ, ಬಿಜಾಪುರ ಜಿಲ್ಲೆ ಜವಾರಿ ಭಾಷೆಯ ಜೋಕು ಮಾಸ್ಟರ್ ಬಿರುದು ಕೊಟ್ಟರು ನಮ್ಮ ಪತ್ರಿಕಾ ಮಿತ್ರರು. ಆದ್ರೂ ಸತ್ಯ ಬಂಧುಗಳೇ, ಬ್ಯೂಟಿ ಪಾರ್ಲರ್ದೊಳಗ ಕತ್ತಿಗಳು ಹೋದರು ಕುದುರೆಗಳಾಗಿ ಹೊರಗೆ ಬರ್ತಾವ. ಬ್ಯೂಟಿ ಪಾರ್ಲರ್ದೊಳಗೆ ಕತ್ತಿಗಳು ಹೋದರು ಕುದುರೆಗಳಾಗಿ ಹೊರಗೆ ಬರ್ತಾವಂತ, ಅದೇ ಬಾರಿನೊಳಗ ಇಲಿಗಳು ಹೋದ್ರು ಹುಲಿಗಳಾಗಿ ಹೊರಗೆ ಬರ್ತಾವ. ಜೋರಾದ ಚಪ್ಪಾಳೆ. ಓಕೆ, ಈಗ ವೇದಿಕೆಗೆ ಬರಮಾಡಿಕೊಳ್ಳೋಣ ನಮ್ಮ ತಂಡದ ಹೆಮ್ಮೆಯ ಗಾಯಕಿ ಪುಟಾಣಿ ನಮ್ಮ ಸೌಮ್ಯ ಅವರು ಚಡಿಚಂದಿಂದ ಆಗಮಿಸಿದ್ದಾರೆ. ಹೆಮ್ಮೆಯ ಪುಟಾಣಿ ಸೌಮ್ಯ ಅವರ ಧ್ವನಿ.